ಎಲ್ಲರಿಗೂ ನಮಸ್ಕಾರ. ಈ ದಿನ ಕಡೂರಿನ ಶ್ರೀ ಬನಶಂಕರಿ ದೇವಾಲಯಕ್ಕೆ ರಾಜ್ಯಸಭಾ ಸದಸ್ಯರು, ದೇವಾಂಗ ಸಮಾಜದ ಮುಖಂಡರಾದಂತಹ ಮಾನ್ಯ ಕೆ ನಾರಾಯಣ್ ಸರ್ ಅವರು ದಂಪತಿ ಸಮೇತರಾಗಿ ಭೇಟಿ ನೀಡಿದರು. ತಾಯಿಯ ಆಶೀರ್ವಾದವನ್ನು ಪಡೆದು ಈ ಒಂದು ಕಾರ್ಯಕ್ರಮದಲ್ಲಿ ದೇವಾಂಗ ಸಮಾಜದ ಮುಖಂಡರು ಕೂಡ ಅವರ ಜೊತೆ ಇದ್ದರು. ಹಾಗೆ 2.5 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ತಾಯಿ ಬನಶಂಕರಿ ಅಮ್ಮನವರ ದೇವಾಲಯದ ಕಾರ್ಯವೈಖರಿಗಳ ಬಗ್ಗೆ ಚರ್ಚಿಸಿ ಶ್ರೀ ಬನಶಂಕರಿ ಸಮುದಾಯ ಭವನಕ್ಕೆ ತೆರಳಿದರು. 20 ಲಕ್ಷದ ಅನುದಾನದಲ್ಲಿ ಕಾಮಗಾರಿಯನ್ನು ನಡೆಸಲಾಯಿತು. ಈ ಒಂದು ಕಾಮಗಾರಿಯ ಉದ್ಘಾಟನೆ ಇಂದು ಕೆ ನಾರಾಯಣ್ ಸರ್ ಅವರ ಅಮೃತ ಹಸ್ತದಿಂದ ಈ ಒಂದು ಕಾಮಗಾರಿಯ ಉದ್ಘಾಟನೆಯನ್ನು ಮಾಡಲಾಯಿತು. ಇದರ ಮೂಲ ಕರ್ತೃ ಕೆ ನಾರಾಯಣ್ ಸರ್ ಅವರು. ಅವರ ಅನುದಾನದಲ್ಲಿ ಈ ಒಂದು ಕೆಲಸವನ್ನು ನಡೆಸಲಾಗಿದೆ. ಎಲ್ಲ ದೇವಾಂಗ ಸಮಾಜದ ಬಂಧುಗಳು ಅವರಿಗೆ ಕೃತಜ್ಞತರಾಗಿರುತ್ತೇವೆ ಎಂದು ತಿಳಿಸುತ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೊಗರುಕಂ ಕಮಿಟಿಯ ಮಾಜಿ ಅಧ್ಯಕ್ಷರು ಪ್ರಕಾಶಣ್ಣನವರು ಭಾಗಿಯಾಗಿರುತ್ತಾರೆ. ಇದರ ಕಾಂಟ್ರಾಕ್ಟರು ದಿನೇಶಣ್ಣನವರು ಕೂಡ ಇರುತ್ತಾರೆ. ಅರೆಕಲ್ ಪ್ರಕಾಶಣ್ಣನವರು, ಗಾನವಿ ನಾಗಣ್ಣನವರು, ಮಂಜಣ್ಣನವರು, ಎಚ್.ಎಲ್. ರಂಗನಾಥ್ರವರು, ದೇವಾಂಗ ಸಮಾಜದ ಅಧ್ಯಕ್ಷರಂತ ಹರೀಶ್ ರವರು, ಹಾಗೆ ರಾಜಣ್ಣನವರು, ಚಂದ್ರಣ್ಣನವರು, ಕಿಟ್ಟಣ್ಣನವರು, ಅಕ್ಷಯ್, ದರ್ಶನ್, ಎಲ್ಲ ಸಮಾಜದ ಬಂಧುಗಳು, ಮಂಜಣ್ಣನವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುತ್ತಾರೆ. ಅವರಿಗೆ ಸಮಾಜದ ವತಿಯಿಂದ ಗೌರವ ಸಮರ್ಪಣೆಯನ್ನು ಕೂಡ ನಡೆಸಲಾಯಿತು. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆ ನಾರಾಯಣ್ ಸರ್ ಅವರು ಮಾತನಾಡಿದರು. ಸಮಾಜದ ಸಂಘಟನೆ ಎಷ್ಟು ಮುಖ್ಯ ಎಂಬುದರ ಬಗ್ಗೆ ತಿಳಿಸಿದರು. ದೇವಾಂಗ ಸಮಾಜದ ಮುಖಂಡರುಗಳಿಂದ ಸನ್ಮಾನ. ಮಾಜಿ ಅಧ್ಯಕ್ಷರು, ಬನಶಂಕರಿ ಸಮುದಾಯ ಭವನ ಯೋಗೇಶ್ ರವರು, ಅರೆಕಲ್ ಪ್ರಕಾಶಣ್ಣು, ಗಾನವಿ ನಾಗಣ್ಣನವರಿಂದ ಸನ್ಮಾನ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಚಿಪ್ಪಣ್ಣಗೆರೆ ನಾಗರಾಜು, ಸಮಾಜದ ಮಹಿಳೆಯರು ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುತ್ತಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಸಮಾಜ ಬಲಿಷ್ಠವಾಗಬೇಕಂದ್ರೆ ಸಮಾಜದ ಬಂಧುಗಳಿಂದ ಮಾತ್ರ ಸಾಧ್ಯ.